ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಇದೆಲ್ಲ ನಾವು ಟ್ರಿಪ್ ಮಾಡಿದ್ದು ಚೈಲ್ಡ್ಹುಡ್ ಫ್ರೆಂಡ್ಸು, 1 ಟು 10thವರೆಗೂ ಇರುವಂತಹ ಫ್ರೆಂಡ್ಸು ಒಂದು 3 ಡೇಸ್ ಟ್ರಿಪ್ ಮಾಡಿದ್ವಿ. ಹಾಗಾಗಿ ಅದ್ರ ಫೋಟೋಸ್ ಎಲ್ಲ ನಾನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂದ್ರೇ ಒಂಥರ ಖುಷಿ ಅಲ್ವಾ? ಎಷ್ಟಿದ್ದವರು ಎಷ್ಟುದ್ದ ಬೆಳೆದು ಬಿಟ್ಟಿದ್ದೀವಿ ಅಲ್ವಾ? ಸೊ ಇವೆಲ್ಲ ನಾವು ಕದ್ರಾ ಹೋಗಿರೋದು, ಕಾರವಾರದಿಂದ ಕದ್ರಾ ಎಂಟ್ರೆನ್ಸ್ ಇದು. ಕದ್ರಾ ಎಂಟ್ರೆನ್ಸಲ್ಲಿ welcome ಮಾಡಿದರು ಫ್ರೆಂಡ್ಸ್ ಎಲ್ಲ. ಇದು ಕದ್ರಾದಲ್ಲಿ ರೂಮ್ ತೊಗೊಂಡಿದ್ವಿ. ಊಟ ಎಲ್ಲ ಮಧ್ಯದಲ್ಲಿ ಇಟ್ಕೊಂಡಿದ್ವಿ ನೋಡಿ ನೈಟ್ ಊಟಕ್ಕೆ. ಇದೆಲ್ಲ welcome ಮಾಡಿದ್ದು ರೋಸ್ ಕೊಟ್ಟು ಒಬ್ರೊಬ್ರನ್ನ. ಇವರೆಲ್ಲ ನನ್ನ ಫ್ರೆಂಡ್ಸ್ ಅರುಣ್, ಸಂಜು, ಶ್ರುತಿ, ಬಸ್ಸು. ತುಂಬ ಜನ ಮಿಸ್ ಆಗಿದೆ ಈ ಫೋಟೋಸು. ತುಂಬ ಜನ ಬಂದಿದ್ದು. ಹರ್ಷದ್ದು, ಮಂಜುಳಾ, ದರ್ಪಣ, ತುಂಬ ಜನ ಇದ್ದರು. ಅದರಲ್ಲಿ ಸ್ವಲ್ಪ ಸ್ವಲ್ಪ ಜನ ಬಂದಿಲ್ಲ, ಯಾಕಂದರೆ ಫ್ಯಾಮಿಲಿ ಪ್ರಾಬ್ಲಮ್ಸ್ ಅನ್ನೋದು ಇರುತ್ತಲ್ವ, ಹಾಗಾಗಿ. ಜಯಕುಮಾರ್, ವಿನಯ್, ಶಿಲ್ಪ, ಒಂದು 7 ಜನ ಹುಡುಗಿಯರು ಮತ್ತು ತುಂಬ ಜನ ಬಾಯ್ಸೇ ಇದ್ದರು. ಸೊ ಇದು ಬಂದುಬಿಟ್ಟು ನಮ್ಮ ಕದ್ರಾದಲ್ಲಿ ನಮ್ಮ ಮನೆ ಆಗಿತ್ತು, ಮೇಲ್ಗಡೆ ಮನೆ ನಮ್ಮ ಮನೆ ಇತ್ತು. ಫಸ್ಟು 25 ಇಯರ್ಸ್ ನಾವು ಅದೇ ಮನೇಲೇ ಇದ್ದು ಸ್ಟೇ ಆಗಿದ್ದು. ಇದು ಎಲ್ಲ KPC, Kadra KPCಯಲ್ಲಿರುವಂಥ bus stand. So ಅಲ್ಲೂ ಒಂದು ಮೆಮೊರೀಸ್ ಇರುತ್ತಲ್ವ ನಮಗೂ, ಅಲ್ಲೊಂದು ಕುತ್ಕೊಂಡು ಫೋಟೋಸ್ ತಕ್ಕೊಂಡ್ವಿ. ಇದು ಮಹಾಮಾಯಿ ದೇವಸ್ಥಾನ, ಮಹಾಮಾಯಿ ದೇವರು ಇದು ಗುಡ್ಡದ ಮೇಲೆ ಇರುವಂತಹ ದೇವರು. ಈ ಟೆಂಪಲಿಗೆ ಫಸ್ಟು ನಾವು ವಿಸಿಟ್ ಕೊಟ್ವಿ. ಸೊ ಎಲ್ಲ ಜರ್ನಿ ಒಳ್ಳೇದಾಗಲಿ ಅಂತೇಳಿ ಬೇಡ್ಕೊಂಡ್ವಿ. ಈ ದೇವಸ್ಥಾನಕ್ಕೆ ಪೂಜೆ ಎನಿ ಟೈಮ್ ಇರುತ್ತಂತ ಹೇಳಲಿಕ್ಕಾಗಲ್ಲ, ಶುಕ್ರವಾರ ಮಂಗಳವಾರ. ಓಕೆ, ಇದು ಪ್ರೈಮರಿ ಸ್ಕೂಲು. ಪ್ರೈಮರಿ ಸ್ಕೂಲ್ ಅಂದ್ರೇ ತುಂಬ ಮೆಮೊರೀಸ್ ಇರುತ್ತಲ್ವ. ಇದು ನಮ್ಮ ಟೀಚರ್ಸ್ ಎಷ್ಟು ಖುಷಿ ಆಯ್ತು ಅಂದರೆ ಅವ್ರಿಗೂ ಕೂಡ ಖುಷಿ ಆಯಿತು. ಅಲ್ಲೊಂದು ಫೋಟೋ ತಕ್ಕೊಂಡು ನೆಕ್ಸ್ಟ್ ಹೈಸ್ಕೂಲಿಗೆ ಬಂದ್ವಿ. ನಾವು ಕಲ್ತಂಥ ಹೈಸ್ಕೂಲು 8th 10th. ಅವರಿಗೂ ಒಂದು ಕಾಣಿಕೆ ಕೊಟ್ಟು, ಪ್ರೈಮರಿ ಸ್ಕೂಲಿಗೆ ಒಂದು ಕಾಣಿಕೆ ಕೊಟ್ಟು ಒಂದು ಫೋಟೋ ತಕ್ಕೊಂಡು ಅಲ್ಲೂ ಹೈಸ್ಕೂಲಲ್ಲಿ ಇವೆಲ್ಲ 3 ಜನ ಹೈಸ್ಕೂಲ್ ಸರ್ಸ್ ತುಂಬ ಜನ ಇದ್ದರು. ಈಗೆಲ್ಲ ರಿಟೈರ್ಮೆಂಟ್ ಆಗಿದೆ, ಸ್ವಲ್ಪ ಜನ ಡೆತ್ ಆಗಿದ್ದಾರೆ. ಇದು ಹೈಸ್ಕೂಲ್ಸು ನಮ್ಮದು ಸ್ಕೂಲ್ಗಳು ಇವೆಲ್ಲ. 3 ಬಿಲ್ಡಿಂಗ್ ಇದೆ. ಸೊ ಅಲ್ಲೇ ಒಂದು ಎಲ್ಲ ಫೋಟೋ, ಸುಮಾರು ಫೋಟೋಸ್ ಎಲ್ಲ ಬಾಯ್ಸ್ ಗರ್ಲ್ಸ್ ಎಲ್ಲ ತಕ್ಕೊಂಡು. ಇದು ಬಂದುಬಿಟ್ಟು ಸ್ಟೇಜ್, ಪ್ರೈಮರಿ ಮತ್ತು ಹೈಸ್ಕೂಲು ಸ್ಟೇಜಸ್ ಇದು. ಇದು ಪ್ರೈಮರಿ ಸ್ಕೂಲು. ಕುತ್ಕೊಂಡಿದ್ವಿ, ಟೀಚರ್ಸ್ನ ಕೂರಿಸ್ಬಿಟ್ಟು ನಾವು ಫೋಟೋ ತಕ್ಕೊತಿದ್ವಿ. ಆಮೇಲೆ next visiting Kadra dam. Dam ಹತ್ರ ಹೋಗಿ ಅಲ್ಲೊಂದು ವಿಸಿಟ್ ಕೊಟ್ಟು ಮೇಲೆಲ್ಲ ಹೋಗಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಬಂದ್ವಿ. ನೆಕ್ಸ್ಟ್ ಎಲ್ಲೆಲ್ಲಿ ಹೋದ್ವಿ, ಏನೇನು ಮಾಡ್ತೀವಿ ಅಂತ ಪಾರ್ಟ್ 2 ಅಲ್ಲಿ ನಾನು ನಿಮಗೆ ತೋರಿಸ್ತೀನಿ.